ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ನೋಡಿ ಬಿಳಿ ಹಾಗಲಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧ kg ಇದೆ. ಅರ್ಧ kgನಲ್ಲಿ ಒಂದು ಕಾಲು kg ತೊಗೊಂಡು ಇವತ್ತು ವಿಶೇಷವಾಗಿ ಸುಟ್ಟು ಹಾಗಲಕಾಯನ್ನು ಸುಟ್ಟು ನಾನು ಪಲ್ಯ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನೋಡಿ ಒಂದು 3 ಹಾಗಲಕಾಯಿ ತೊಗೊಳ್ತಾ ಇದ್ದೀನಿ. ಇದೊಂದು, ಇದೊಂದು, ಇದೊಂದು. ಇದು ಕಾಲು kg ಇರುತ್ತೆ. ಟೋಟಲಿ ಅರ್ಧ kg ಇದೆ. ಅದಕ್ಕೆ ಒಂದು 5-6 ಹಸಿರು ಮೆಣಸಿನ್ಕಾಯಿ ಮತ್ತು ಇವು ಎರಡನ್ನು ಒಲೆ ಮೇಲೆ ನಾನು ಒಂದು ಗ್ರಿಲ್ ಇಟ್ಕೊಂಡ್ಬಿಟ್ಟು ಸುಡ್ತಾ ಇದ್ದೀನಿ. ಇದನ್ನು ಸುಡೋದಕ್ಕಿಂತ ಮುಂಚೆ ನೀಟಾಗಿ ಸಣ್ಣ ಸಂದಿಲೆಲ್ಲ ಧೂಳಿರುತ್ತೆ, ಅದನ್ನೆಲ್ಲ ತೊಳ್ಕೊಬೇಕು. ನೋಡಿ, ಗ್ಯಾಸ್ ಹಚ್ಬಿಟ್ಟು ಸುಡ್ಲಿಕ್ಕೆ ಇಟ್ಟಿದ್ದೀನಿ. ಈ ಥರ ಸಿಪ್ಪೆ ಇದು ಸುಲಿಯೋದಕ್ಕೆ ಬರದೆ ಹೋದರೂ ಒಂದು ಸ್ವಲ್ಪ ಕಪ್ಪಗಾಗಿರುತ್ತೆ. ಆ ಕಪ್ಪುದನ್ನು ಉಜ್ಜಿ ಉಜ್ಜಿ ತೊಳೆದ್ಬಿಟ್ರೆ ಹೋಗುತ್ತೆ. ಚೆನ್ನಾಗಿ ಒಂದು ಸ್ವಲ್ಪ ಸುಟ್ಕೊಳ್ಳೋಣ. ಇವಾಗ ನೀಟಾಗಿ ತೊಳೆದಿದ್ದೀನಿ. ಮತ್ತು ನೀಟಾಗಿ ಒಂದು 2-3 ಸಲ ಉಜ್ಜಿ ಉಜ್ಜಿ ತೊಳೆದ್ಬಿಟ್ರೆ ಒಳ್ಳೆ ನೀರಲ್ಲಿ ಆವಾಗ ಈ ಕಪ್ಪುಗಾಗಿರೋದೆಲ್ಲ ಹೋಗುತ್ತೆ. ಇದು ಒಂದು ಅರ್ಧಂಬರ್ಧ ಬೆಂದಿರುತ್ತಷ್ಟೇ. ಆ ನಂತರ ಮತ್ತೆ ಒಗ್ಗರಣೆಯಲ್ಲಿ ನಾವು ಬೇಯಿಸಬೇಕಾಗುತ್ತೆ. ಬದನೆಕಾಯಿ ಸಿಪ್ಪೆ ಸುಲಿತೀವಲ್ಲ ಸುಟ್ಟು, ಆ ಥರ ಸುಲಿಯೋದಕ್ಕೆ ಬರದೆ ಹೋದ್ರೂ ಉಜ್ಜಿ ಉಜ್ಜಿ ತೊಳೆದ್ಬಿಟ್ರೆ ಹೋಗುತ್ತೆ. ಇದು ನಾವು ಬೇರೆ ಪಲ್ಯ ಎಲ್ಲ ಮಾಡ್ತೀವಲ್ಲ, ಇದರಲ್ಲಿ ತೊಕ್ಕು ಗೊಜ್ಜು ಪಲ್ಯ ಎಲ್ಲ ಮಾಡ್ತೀವಲ್ಲ, ಆವಾಗ ನೋಡಿ ನಾವು ಬೇರೆ ಬೇರೆ ಥರ ಪಲ್ಯ ಗೊಜ್ಜು ಎಲ್ಲ ಮಾಡಬೇಕಾದ್ರೆ ಇದನ್ನು ಹೆಚ್ಕೊಂಡ್ಬಿಟ್ಟು ಎಣ್ಣೆ ಹಾಕಿ ಹುರಿತೀವಿ. ಆವಾಗ ಎಣ್ಣೆ ತುಂಬ ಬಳಸಬೇಕಾಗುತ್ತೆ. ಇದು ಅರ್ಧಂಬರ್ಧ ಹಿಂಗೆ ಸುಟ್ಕೊಂಡ್ಬಿಟ್ರೆ ಎಣ್ಣೆ ಅಷ್ಟೊಂದು ಬಳಸೋ ಅವಶ್ಯಕತೆ ಇರೋದಿಲ್ಲ. ಆಮೇಲೆ ಈ ಥರ ಸುಟ್ಟುಬಿಟ್ರೆ ಒಂದು ಸ್ವಲ್ಪ ಕಹಿ ಪ್ರಮಾಣ ಅರ್ಧ ಅಂಶ ಹೋಗಿರುತ್ತೆ. ಇನ್ನು ನಾವು ಮಾಡೋ ಮೆಥಡಲ್ಲಿ ಕಹಿ ಇಲ್ದಂಗೆ ಮಾಡ್ತೀವಲ್ಲ, ಆ ಮೆಥಡಲ್ಲಿ ಮಾಡಿದರೆ ಇನ್ನು ಅರ್ಧ ಹೋಗುತ್ತೆ. ಆವಾಗ ತುಂಬ ಚೆನ್ನಾಗಿರುತ್ತೆ ಇದು. ಇದೇ ರೀತಿ ಇಟ್ಕೊಂಡು ಎಲ್ಲ ಕಡೆ ನೀಟಾಗಿ ಸುಟ್ಕೊಳ್ತೀನಿ. ನೋಡಿ, ಮೆತ್ತ ಮೆತ್ತಗೆ ಬೆಂದಿದೆ. ಈಗ ಚೆನ್ನಾಗಿ ನೀರು ಹಾಕ್ಕೊಂಡ್ಬಿಟ್ಟು ಕಪ್ಪಗಾಗುತ್ತೆ ನೀರು, ಮೇಲೆ ಸಿಪ್ಪೆ ಎಲ್ಲ ಹಿಂಗೆ ಉಜ್ಜಿ ಉಜ್ಜಿ ಒಂದು ಸ್ವಲ್ಪ ತೊಳ್ಕೊಬೇಕು. ನೋಡಿ, ಚೆನ್ನಾಗಿ ಒಂದು 4 ಸಲ ತೊಳ್ಕೊಂಡಿದ್ದೀನಿ, ಮೇಲಿನ ಕಪ್ಪುದೆಲ್ಲ ಹೋಗಿದೆ. ನೋಡಿ ಎಷ್ಟು ಸ್ಮೂತ್ ಆಗಿದೆ, ಬೆಂದಿದೆಯಲ್ಲ ಅದಕ್ಕೆ. ಈಗ ಇದನ್ನು ಹೆಚ್ಕೊಳ್ಳೋಣ. ನೋಡಿ, ಒಂದು 4-5 ಹಸಿರು ಮೆಣಸಿನ್ಕಾಯಿ ಕೂಡ ಈ ಕೆಂಡದಲ್ಲೇ ಅಂದರೆ ಈ ಊರಿನಲ್ಲೇ ಸುಟ್ಕೊಂಡಿದ್ದೀನಿ. ನೋಡಿ, ಇದ್ರ ತುದಿ ಮತ್ತು ತೊಟ್ಟು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಎಷ್ಟು ಬೇಗ ಹೆಚ್ಚಲಿಕ್ಕೆ ಬರುತ್ತೆ. ಇವಾಗ ನೋಡಿ ಇದರೊಳಗಡೆ ಬೀಜ ಇದ್ದರೆ ತೆಕ್ಕೊಂಬಿಡೋಣ. ತಿರುಳು ನೋಡಿ, ಈ ಥರ ಹೆಚ್ಚಿಬಿಟ್ಟು ಕೆಲವರು ಬೀಜನೂ ಹಾಕಿ ಮಾಡ್ತಾರೆ, ಕೆಲವೊಬ್ಬರು ಮನೇಲಿ ಬೀಜ ಇಷ್ಟಪಡೋದಿಲ್ಲ, ಬೀಜ ತೆಗೀರಿ ಅಂತಿರ್ತಾರೆ. ಅದಕ್ಕೆ ಬೀಜ ಮಾತ್ರ ತೆಗಿತಾ ಇದ್ದೀನಿ. ನೋಡಿ, ಇದನ್ನು ಇವಾಗ ಬೀಜ ತೆಗೆದ್ಬಿಟ್ಟು ಇಷ್ಟಿಷ್ಟಕ್ಕೆ ಹೆಚ್ಕೊಂಡ್ಬಿಡ್ತೀನಿ. ನೋಡಿ, ಅಲ್ಲೇ ಅರ್ಧ ಮುಕ್ಕಾಲು ವಾಸಿ ಬೆಂದ್ಬಿಟ್ಟಿರುತ್ತೆ. ನಾವು ಎಣ್ಣೆಯಲ್ಲಿ ಮಾಕ್ಸೋ ಗೋಜಿರೋದಿಲ್ಲ, ಮತ್ತು ಕಹಿ ಅಂಶನೂ ಒಂದು ಅರ್ಧಂಬರ್ಧ ಹೋಗಿರುತ್ತೆ. ನೋಡಿ, ಈ ಥರ ಹೆಚ್ಕೊಂಡ್ಬಿಡೋಣ. ನೋಡಿ, ಈ ಬೀಜ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ಹೆಚ್ಕೊಳ್ತೀನಿ. ನೋಡಿ, ವೈಟಾಗೇ ಇದೆ, ಏನು ಒಂದು ಸ್ವಲ್ಪ ಸ್ವಲ್ಪ ಇದಾಗಿರೋದಷ್ಟೇ. ಇದ್ರದ್ದಲ್ಲೇ ಮಸಿ ಅಂಶ ಎಲ್ಲ ತೆಗೆದಿದ್ದೀನಿ, ನೀರೆಲ್ಲ ಸ್ವಚ್ಛವಾಗಿತ್ತು ತೊಳಿಬೇಕಾದ್ರೆ. ಈ ರೀತಿ ಇದಷ್ಟನ್ನು ಹೆಚ್ಕೊಳ್ತಾ ಇದ್ದೀನಿ. ನೋಡಿ, ಸುಟ್ಟಿರೋ ಮೆಣಸಿನ್ಕಾಯಿನೂ ಕೂಡ ತೊಳ್ಕೊಂಬಿಟ್ಟು ಈ ರೀತಿ ಸೀಲ್ಗೊಯ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಕೂಡ ರೆಡಿಯಾಗಿದೆ. ನೋಡಿ, ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಒಂದು ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ. ಈ ರೀತಿ ಹಾಕಿದರೆ ತಿನ್ನಲಿಕ್ಕೆ ಒಂದು ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಈ ಥರ ಹಾಕಿದರೆ. ಆಮೇಲೆ ಒಂದೆರಡು ಚಿಕ್ಕ ಈರುಳ್ಳಿ ಹೆಚ್ಕೋತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರ ಹುಣಸೆ ಹಣ್ಣನ್ನು ನೆನೆ ಹಾಕಿಟ್ಕೊಂಡಿದ್ದೀನಿ. ಇಷ್ಟು ಕೊತ್ತಂಬರಿ ಸೊಪ್ಪು. ಇದು ಒಂದೇ ಒಂದು ಚಿಕ್ಕ ಹುಳಿ ಹಾಕಿದ್ರೂ ಕೂಡ ಒಂದೇ ಒಂದು ಚಿಕ್ಕದೊಂದು ಟೊಮೊಟೊನ ರುಬ್ಬಿ ಇಟ್ಕೊಳ್ತೀನಿ, ಅಂದರೆ ಟೊಮೊಟೊ ಪ್ಯೂರಿ ಮಾಡಿ ಇಟ್ಕೊಳ್ತೀನಿ. ಈಗ ಈರುಳ್ಳಿ ಇದನ್ನೆಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ದೊಡ್ಡದಾದರೆ ಒಂದೇ ಹಾಕಿ, ಚಿಕ್ಕದಾದರೆ ಎರಡು ಎರಡು ಹೆಚ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಒಂದೇ ಒಂದು ಟೊಮೊಟೊದ್ದು ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ಹುಣಸೆ ಹಣ್ಣಿನ ರಸ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಇದ್ರ ಜೊತೆಗೆ ಏನೇನು ಪುಡಿ ಹಾಕ್ತೀನಿ ಅಂತಂದರೆ ನೋಡಿ, ಖಾರದ ಪುಡಿ 1.5 ಚಮಚ ತೊಗೊಂಡಿದ್ದೀನಿ. ಇದು ಸ್ಪೆಷಲ್ ಮಸಾಲ ನಮ್ಮ ಚಾನಲಲ್ಲಿ ಮಾಡಿದ್ದೀನಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಅದನ್ನು ಒಂದೇ ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಹಾಕಿದ್ದೀನಿ. ಒಂದು ಚಿಟಿಕೆ ಅರಶಿನ ಹಾಕಿದ್ದೀನಿ. ಒಂದು ಕಾಲು ಚಮಚದಷ್ಟು ಅಥವಾ ಅರ್ಧ ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎಣ್ಣೆ. ನೋಡಿ, ಒಂದೆರಡು ಎಸಲು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಆಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆಗೆ ಇದೆಲ್ಲ. ಲಾಸ್ಟಿಗೆ ಬೆಲ್ಲ ತಗೊಳ್ತಾ ಇದ್ದೀನಿ. ಬೆಲ್ಲ ಅಥವಾ ಸಕ್ಕರೆ ಯಾವ್ದು ಬೇಕಾದರೂ ಉಪಯೋಗಿಸ್ಕೋಬೋದು. ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸು ರೆಡಿಯಾಗಿದೆ. ಈಗ ಒಗ್ಗರಣೆ ಹಾಕಿ ಹಾಗಲಕಾಯಿ ಪಲ್ಯ, ಸುಟ್ಟ ಹಾಗಲಕಾಯಿ ಪಲ್ಯ ಮಾಡೋಣ. ಈಗ ನೋಡಿ, ಒಂದು ಮಣ್ಣಿನ ಪಾತ್ರೆನೇ ನಾನು ಒಗ್ಗರಣೆಗೆ ಇಟ್ಟಿದ್ದೀನಿ.
ನೋಡಿ, 1.5 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ನೋಡಿ, ಈಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಸಿಡ್ದಿದೆ, ಕಡಲೆಬೇಳೆ ಉದ್ದಿನಬೇಳೆ ಕೂಡ ಕೆಂಪಗಾಗಿದೆ. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಆನಂತರ ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಮಾಗಿಸ್ಕೋಬೇಕು ಕೆಂಪುಗೆ. ಬೆಳ್ಳುಳ್ಳಿ ಈ ಥರ ಜಜ್ಜಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಗಲಿ. ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಕೆಂಪುಗಾಗಿದೆ ಆಲ್ಮೋಸ್ಟು. ಈಗ ನೋಡಿ, ಉರಿ ಸಣ್ಣ ಮಾಡ್ಕೊಂಬಿಟ್ಟು ಖಾರದ ಪುಡಿ ಇದಕ್ಕೆ ಹಾಕಬೇಕು. ಖಾರದ ಪುಡಿ, ಖಾರಿನ ಪುಡಿ, ಎಷ್ಟು ಅರಿಶಿನ. ಜಾಸ್ತಿ ಹೊತ್ತು ಇದು ಮಾಡಬಾರ್ದು. ಈ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಖಾರದ ಪುಡಿ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಟೊಮೊಟೊ ಪ್ಯೂರಿ ಹಾಕೋಣ. ಜಾಸ್ತಿ ಒತ್ತಿಸ್ಕೋಬಾರ್ದು, ಖಾರದ ಪುಡಿ ಹಾಕಾದ್ಮೇಲೆ ಜಾಸ್ತಿ ಒತ್ತಿಸ್ಕೋಬಾರ್ದು. ಇದ್ರ ಜೊತೆಗೆ ಹುಣಸೆ ಹಣ್ಣಿನ ನೀರು ನೋಡಿ, ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ನೋಡಿ ಹಾಕೋಬೋದು ಲಾಸ್ಟಿಗೆ. ನೋಡಿ, ಇದಕ್ಕೆ ಸಾಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಚೆನ್ನಾಗಿ ಕುದೀಲಿ. ನೋಡಿ, ಇವಾಗ ಇದು ಚೆನ್ನಾಗಿ ಕುದ್ದಿದೆ. ಇದು ಬೆಲ್ಲ ಹಾಕಿದ್ದೀನಿ. ಬೆಲ್ಲ ನೋಡಿ ಹಾಕೋಬೋದು ನೀವು ಎಷ್ಟು ಬೇಕಷ್ಟು. ನಾನು ಇಷ್ಟು ಒಂದು ಸ್ಪೂನಷ್ಟು ಹಾಕಿದ್ದೀನಿ, ಕುಟ್ಬಿಟ್ಟು ಪುಡಿ ಮಾಡಿ. ನೋಡಿ, ಇವಾಗ ಗುಳ್ಳೆ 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 ಬರುವ ಆ ಥರ ಕುದೀತು. ನೋಡಿ, ಇವಾಗ ಚೆನ್ನಾಗಿ ಗುಳ್ಳೆ ಗುಳ್ಳೆ ಬರೋ ಹಂಗೆ ಕುದೀತಾ ಇದೆ. ಈಗ ನೋಡಿ, ನಾನು ಪ್ಯೂರಿ ಮಾಡ್ಕೊಂಡಿದ್ನಲ್ಲ, ಅದೇ ಜಾರಿಗೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ.
ಈಗ ಇದರೊಳಗೆ ನೋಡಿ ಹುರಿದಿಟ್ಟು ಸೀಳ್ಕೊಂಡಿರೋ ಅಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಸುಟ್ಟು ಹೆಚ್ಚಿಟ್ಕೊಂಡಿರೋ ಅಂಥ ಹಾಗಲಕಾಯಿ ಇದಿಷ್ಟನ್ನು ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಉಪ್ಪು, ಹುಳಿ, ಖಾರ ಎಲ್ಲದ್ರ ಜೊತೆ ಚೆನ್ನಾಗಿ ಮೆತ್ತಗೆ ಬೇಯಬೇಕಿದು. ಈಗ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ನೋಡಿ, ಮಧ್ಯೆ ಒಂದ್ಸಲ ತೆಗೆದು ಕೈಯಾಡಿ ಮತ್ತೆ ಮುಚ್ಚೋಣ. ನೀರಿನ ಅಂಶ ಸಾಕಷ್ಟು ಇರೋದ್ರಿಂದ ತಳ ಏನು ಹಿಡಿಯೋದಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸೋಣ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ, ಅಷ್ಟೊಂದು ನೀರಿನ ಅಂಶನೂ ಇಲ್ಲ. ಇವಾಗ ಹಾಗಲಕಾಯಿ ಕೂಡ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ತಳ ಏನು ಹಿಡಿದಿಲ್ಲ. ಒಂದೆರಡು ಮೂರು ಸಲ ತೆಗೆದು ತೆಗೆದು ನೋಡಿ ಮುಚ್ಚಿ ಬೇಯಿಸಿದ್ದೀನಿ. ನೋಡಿ, ಚೆನ್ನಾಗಾಗಿದೆ. ಈಗ ನಾನು ಉರಿ ಸಣ್ಣ ಮಾಡಿಕೊಂಡು ನೋಡಿ ಒಂದು 3-4 ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಈಗ ನೋಡಿ, ತೆಂಗಿನಕಾಯಿ ಹಾಕಾದ್ಮೇಲೆ ಇದ್ದಿದ್ದ ನೀರು ಕೂಡ ಹಿಂಗುತ್ತೆ. ಇದೇ ರೀತಿ ಓಪನ್ ಆಗಿ ಒಂದೆರಡು ಮೂರು ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಒಂದೆರಡು ಮೂರು ನಿಮಿಷ ಕುದಿಸ್ಕೊಂಡಿದ್ದೀನಿ, ಚೆನ್ನಾಗಾಗಿದೆ. ನೋಡಿ, ನೀರಿನ ಅಂಶ ಕೂಡ ಬತ್ತಿದೆ, ತುಂಬ ಚೆನ್ನಾಗಾಗಿದೆ. ಇದಕ್ಕೆ ಏನಂದರೆ ಒಂದೇ ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ. ಹುಳಿ ನೀರು ಕೂಡ ಸಾಕಾಗಿದೆ, ಅದಕ್ಕೆ ಇದನ್ನು ಹಾಕೋದಿಲ್ಲ. ಇಷ್ಟೇ ಇಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇಷ್ಟು ಹಾಕಿದರೆ ಸಾಕು, ತುಂಬ ಸ್ವಾದಿಷ್ಟವಾಗಿದೆ. ಈಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕಾದರೂ ಹಾಕ್ಬೋದು. ಅಂದರೆ ಕೊತ್ತಂಬರಿ ಸೊಪ್ಪು ಹಾಕಾದ್ಮೇಲೆ ನಾವು ಹಾಗೆ ಇಡೋದಲ್ಲ, ಅದಕ್ಕೆ ಒಂದು ಸ್ವಲ್ಪ ಸೊಪ್ಪು ಒಂದು ಸ್ವಲ್ಪ ಮಾಗೋ ತನಕ ಕುದಿಸ್ಕೋಬೇಕಾಗುತ್ತೆ. ಸಣ್ಣ ಉರಿನೇ ಇರಲಿ. ಇದೇನು ಕುದಿಸ್ಕೊಳ್ದೆ ಹೋದರೂ ಇದ್ರ ಕಾವಿಗೆ ಮೆತ್ತಗಾಗೋಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಹಾಗಲಕಾಯಿ ಪಲ್ಯ, ಸುಟ್ಟ ಹಾಗಲಕಾಯಿ ಪಲ್ಯ ತುಂಬ ರುಚಿಯಾಗಿದೆ. ಅಷ್ಟೊಂದು ಕಹಿದು ಇರೋದಿಲ್ಲ. ಎಣ್ಣೆ 1.5 ಸ್ಪೂನ್ ಬಳಸಿದ್ದೀನಿ ನಾನು. ಹಾಗಲಕಾಯಿ ಹುರಿಯೋದಕ್ಕೂ ಕೂಡ ಎಣ್ಣೆ ಹಾಕಿಲ್ಲ, ಸುಟ್ಕೊಂಡಿರೋದ್ರಿಂದ. ನೋಡಿ, ಸಖತ್ತಾಗಿರುವಂಥ ಪಲ್ಯನ ತೋರಿಸಿದ್ದೀನಿ, ಸುಟ್ಟ ಹಾಗಲಕಾಯಿ ಪಲ್ಯನ. ಇದರ ಅನುಕೂಲ ಕೂಡ ಪಡ್ಕೊಳ್ತೀರಾ ಅಂತ ನಾನು ಈ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ನಿಮ್ಮ ದಿನನಿತ್ಯದ ಅನುಕೂಲಕ್ಕೆ ಬರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ. Thank you for watching.